ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹರಿಕಥಾಮೃತಸಾರದ ಮಂಗಳಾಚರಣೆ ಸಂಧಿಯ ಕ್ಷಿತಿಯೊಳಗೆ ಮಣಿಮಂತ ನುಡಿ ಹೇಳು.
ಕ್ಷಿತಿ ಒಳಗೆ ಮಣಿಮಂತ ಮೊದಲಾದ ದುರಾತ್ಮ ಒಂದತಿ ವಿಂಶತಿ ಭಾಷ್ಯ ರತಿಸಿ ನಡುಮನೆಯಮ್ಮ ಬ್ರಾಹ್ಮಣನ ಸತಿಯ ಜಠರ ಅವತರಿಸಿ ಭಾರತಿ ರಮಣ ಮಧ್ವಾನದಾಯದಿ ಚತುರದಶ ಲೋಕದ ಮರದ ಪ್ರತಿಮ ವಂದಿಸುವೆ.
ಇಲ್ಲಿ ಯಾರ ಕಥೆ ಹೇಳಿಕತ್ತಾರ? ಜಗನ್ನಾಥ ದಾಸರು.
ಮಣಿಮಂತನ ಕಥೆ ಹೇಳ್ತಾರೆ.
ಹ್ಞೂ ಹ್ಞೂ
ಮಣಿಮಂತ ಅಂತ ಒಬ್ಬ ರಾಕ್ಷಸಿದ್ದ. ಕುಬೇರನ ಭ್ರಷ್ಟ ಇದ್ದವ. ಅವ ಕುಬೇರ ಒಂದು ಸರೋವರ ಕಾಯಲಿಕ್ಕೆ ಹಚ್ಚಿದ್ದ. ಆ ಸರೋವರ ಒಳಗ ಮೂರು ನಾ ಐದು ಬಣ್ಣದ ಸರ್ ಸೌಗಂಧಿಕ ಪುಷ್ಪ ಬೆಳೀತಿದ್ದು. ಭೀಮಸೇನ ದೇವರು ಆ ಮಣಿಮಂತನ ಮತ್ತ ಅವರ ಜೋಡಿ ಇದ್ದ ಸೈನಿಕರು ಮೂರು ಪದ್ಮ ರಾಕ್ಷಸರನ್ನ ಕೊಂದು ಬಿಟ್ಟಿದ್ರು. ಈಗ ಈ ಕಲಿಯುಗ ಒಳಗ ಅವರಿಗೆ ಸೋಲಿಸ್ಬೇಕಂತ ಹುಟ್ಟಿ ಬಂದ್ರು. ಅವಾಗ ಅವರು
ಮಾಯಾವಾದವನ್ನು
ಮಾಯಾವಾದ ಪ್ರಚಾರ ಮಾಡಿದ್ರು.
ಹ್ಞೂ
ಅವಾಗ
ವಾಯುದೇವರು
ವಾಯುದೇವರು ಮಧ್ವಾಚಾರ ಬಂದಾರಂತ ತಿಳಿಸ್ಕೊಳ್ಳಿತೀನಿ. ಮಧ್ವಾಚಾರದು ಹನುಮಾನ್ ದೇವರದು ಮೂರು ಅವತಾರ, ಹಣಮ, ಭೀಮ, ಮಧ್ವ, ಮೂರು ಅವತಾರ. ಅವ್ ಅವರ ಅಪ್ಪ ಯಾರು ಗೊತ್ತಾ? ಮದ್ದಗೆಯ ಭಟ್ಟರು.
ಚಲೋ ಹೇಳ್ದಿ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.